ನಾವಂತ ಗಟ್ಟಿ ಹಿಡ್ಕೊಂಡ್ ಕುಂತು ಬಿಟ್ಟಿದ್ವಿ. ಆದ್ರ ಮಹಾತ್ಮರ ವಿಚಾರದಿಂದ, ಅಂದ್ರ ಸಂತರ ಸಂಗತಿಯಿಂದ ಅವರ ನಿರೂಪಣದಲ್ಲಿ ವಿಚಾರವನ್ನು ಗ್ರಹಣ ಮಾಡಿದರೆ ಮಾಯಾ ಮಾಟವು ಕೂಡಲೇ ತಿಳಿದು ಬರುವುದು. ಅಂದ್ರ ಮಹಾತ್ಮರ ವಿಚಾರವನ್ನ ನಾವು ಕೇಳ್ಕೊಂತಿದ್ದೀವಿ ಅಂದ್ರ ಇದು ದೇಹದ ಮಾಯದ ಆಟ ಏನು ಅನ್ನೋದು ನಮಗೆಲ್ಲದು ತಿಳಿತದ. ಅದೆಲ್ಲದು ನಮಗೆ ತಿಳಿದ ಮೇಲೆ, ದೇಹದ ಆಟ ಏನಂತ ನಮಗೆಲ್ಲ ಗೊತ್ತಾದ್ಮೇಲೆ, ನಾವು ಆ ಸತ್ಯ ಸ್ವರೂಪ ಅನ್ನೋದು ನಮಗ್ ಗೊತ್ತಾದ್ಮೇಲೆ, ಇದು ದೇಹ ಇದ್ದರೆ ಇಳ್ಳಿ, ಶರೀರವು ಬೇಕಾದ್ರೆ ಬಾಳಲಿ ಅಥವಾ ಸದ್ಯಕ್ಕೆ ಬೀಳಲಿ, ಅದು ನಮಗ್ ಜ್ಞಾನ ಆತಂದ್ಮೇಲೆ, ಜ್ಞಾನದ ವಿಚಾರವನ್ನ ತಿಳಿದ ಮೇಲೆ ಅದು ದೇಹ ಇದ್ರರ ಏಟು ಹೋದ್ರರ ಏಟು, ಅದು ದೇಹದ ಚಿಂತೆ ಆ ಮಹಾತ್ಮರಿಗೆ ಆ ಸಂತರಿಗೆ ಇರೋದಿಲ್ಲ. ಆ ಸಾಧುವು ಬಾರದಿದ್ದರೆ ಪುಣ್ಯಕ್ಷೇತ್ರಗಳ ಬಾಳು ಆಳೇ ಸೈ. ನಾವ್ ಇವತ್ತು ಯಾವ್ದಾದ್ರು ಪುಣ್ಯಕ್ಷೇತ್ರಗಳಂತ ಹೇಳ್ತೀವಿ, ಶರಣರು ಸಾಧು ಸಂತರ ಪುಣ್ಯಕ್ಷೇತ್ರಗಳು ಅಂತೀವಂದ್ರ ಅಂತ ಮಹಾತ್ಮರ ನೆಲೆಸಿ ಅಂತ ಪಾರಮಾರ್ಥ ವಿಚಾರವನ್ನು ತಿಳಿಸಿದಾಗ ಆ ಸ್ಥಳಕ್ ಪುಣ್ಯ ಸ್ಥಳ ಅಂತ ಬಂದತ ವಿನ, ಜ್ಞಾನಿಗಳು ಇರ್ಲಿಲ್ಲ ಅಂದ್ರ, ಅಂತ ಮಹಾತ್ಮರಲ್ಲಿ ನೆಲೆಸಿರ್ಲಿಲ್ಲ ಅಂದ್ರ ಅದು ಒಂದು ಆಳೆ ಸೈ, ಅದು ಒಂದು ಆಳೆ, ಅದೇನೂ ಅಲ್ಲ, ಅಲ್ಲಿ ಏನೂ ಇರ್ಲಾರ್ದು ಅನ್ನೋ ವಿಚಾರವನ್ನ ನಿನ್ನೆ ವಿಚಾರದೊಳಗ್ ನೋಡಿದ್ವಿ. ಮತ್ತ ನಾವು ದೇಹ ಉತ್ತರಾಯಣ ಕಾಲದಾಗ ಬಿಡ್ತವಿ, ದಕ್ಷಿಣಾಯ ಕಾಲದಾಗ ಬಿಡ್ತವಿ, ಅದ್ರಾಗ ಹೋದ್ರ ನಮ್ಗ್ ಪುಣ್ಯ ಬರ್ತದ, ಇದ್ರಾಗ ಹೋದ್ರ ಪುಣ್ಯ ಬರ್ತತಿ ಅಂತ ನಾವ್ ಏನ್ ಹೇಳ್ತಾವಲ್ಲ, ಅದೆಲ್ಲ ಲೋಕದ ಲೌಕಿಕರ ಮಾತು. ಅದು ಜ್ಞಾನ ಯಾವುದೂ ಸಂಬಂಧ ಇಲ್ಲ. ಆತ ತಾನು ಯಾವಾಗ ಪರಮಾತ್ಮ ಪರಬ್ರಹ್ಮದ ವಿಚಾರವನ್ನ ತಿಳಿದು ಆ ಪರಮಾತ್ಮನ ಸ್ವರೂಪನೇ ಆತ ಆಗಿದನ ಅಂದ್ಮೇಲೆ ಆ ದೇಹ ಹಿಂದರ ಹೋಗ್ಲಿ ಎಂದರ ಹೋಗ್ಲಿ ಅದು ಆತಗ ಸಂಬಂಧವೇ ಇಲ್ಲ. ಬದುಕಿರುವಾಗ ಸಾರ್ಥಕ ಮಾಡಿಕೊಳ್ಳದೆ ವ್ಯರ್ಥವಾಗಿ ಆಯಸ್ಸು ಹೊರಟು ಹೋಗಿರಲು ಸತ್ತ ಮೇಲೆ ಎಲ್ಲಿಯ ದೇವರು? ಬದುಕಿರುವಾಗಲೇ, ಈ ಶರೀರ ಇರುವಾಗಲೇ ಇದರ ವಿಚಾರವನ್ನ ತಿಳಿದು ಇದು ತಾನಲ್ಲ ಅಂತ ಬಿಟ್ಟ ಮೇಲೆ ಅವತ್ತೇ ಸತ್ತಂಗಾತ. ಮತ್ತೆ ಶರೀರ ಸತ್ತಾಗ ಸತ್ತಂಗಾತಲ್ಲ, ಆತ ಅವತ್ತ ಸತ್ತಂಗ ಆಗ್ತದ. ನಾವು ಸತ್ ಮೇಲೆ ಏನೋ ಮುಕ್ತಿ ಪಡಿತೇವಿ, ಸತ್ ಮೇಲೆ ದೇವರ ಸ್ಥಳಕ್ಕೆ ಹೋಗ್ತೇವಿ, ಅಲ್ಲೋಕವಿ ಇಲ್ಲೋಕೇವಿ ಅಂತ ನಾವೇನ್ ಹೇಳ್ತಾವಲ್ಲ, ಅದೆಲ್ಲದು ಕೂಡ ಕೇವಲ ಭ್ರಮೆ ಐತೆ, ಅದ್ರೊಳಗೆ ಯಾವುದೂ ಇಲ್ಲ. ಸತ್ ಮೇಲೆ ಏನಾಗದೈತಿ, ಇರೋದ್ರೊಳಗ ಇದ್ದು ಸಾಧಿಸ್ಬೇಕಾಗೈತಿ. ಅದಕ್ಕೆ ನಿನ್ನೆ ಒಂದು ವಚನ ಇವತ್ತು ಹೇಳಿದ್ವಿ. ಅದ್ ಏನ್ ಹೇಳ್ತಾರಂದ್ರ ವಚನ, ಅಯ್ಯ ಆಚಾರವುಳ್ಳ ಕಂಚಿ ಪಟ್ಟಣದಲ್ಲಿ ಗಂಡು ಕತ್ತೆಯು ಸತ್ತು ಬಿದ್ದಿರಲು ಕತ್ತೆಯಂ ಕೈಲಾಸದ ಪಾಲು ಮಾಡಬೇಕೆಂದಿದ್ದರಯ್ಯ. ಯಾರ್ಯಾರು ಅಂದ್ರ ಇಲ್ಲಿ ಗಂಡು ಕತ್ತೆ ಅಂತಂದ್ರೆ ಶರೀರಕ್ಕ ಅಂತ ಹೇಳಿದಾರ. ಈ ಶರೀರ ಸತ್ ಬಿದ್ದತಿ ಅಂದ್ರ ಈ ಶರೀರವನ್ನ ಕೈಲಾಸದ ಪಾಲ್ ಮಾಡಕಂತ ಹೊಂಟಿದವರು ಹೊಂಟದಾರ. ಯಾರ್ಯಾರಂದ್ರ ಶೆಟ್ಟಿ ಗಾದಾರಿ, ಪೃಥ್ವಿ ಶೆಟ್ಟಿ, ಕೋರಿ ಶೆಟ್ಟಿ, ಬಾಳೆ ಶೆಟ್ಟಿ, ನಡುನಾಲಿಗೆ, ಮಿಂಡ ಗುದ್ದಲಿ ಬಡವ, ಬೋವಿ ಇಂತಪ್ಪ 8 ಕಟ್ಟೆಯವರು ಕೂಡಿಕೊಂಡು. ಅಂದ್ರ 8 ಕಟ್ಟೆಯವರು ಅಂದ್ರೆ ಇವ್ರು 8 ಆಚಾರ ಉಳ್ಳವರು ಅಂತ. ಆ ಆಚಾರ ಮಾಡಿ ಆ ಪೂಜೆ ಮಾಡಿ ಅದನ್ನ ಗುದ್ದು ತೆಗೆದು ಅದರ ಕುಂದ್ರಿಸಿ ಸುತ್ತವ್ರದ್ದು ವಿಭೂತಿ ಹಚ್ಚಿ ಅವ್ರನ್ನ ಗುರುವಿನ ಪಾದ ತಂದು ಅವ್ರ ನೆತ್ತಿ ಮೇಲೆ ಇಡಿಸಿ ಅದನ್ನ ಇದನ್ನ ಮಾಡಿ ಏನೆಲ್ಲ ಶಾಸ್ತ್ರಗಳು ಮಾಡ್ತಾರೆ. ಹಿಂಗ್ ಮಾಡಕ್ಕಂತ ಹೊಂಟದರಲ್ಲ ಇವರು. ಕತ್ತೆಯ ಮಂಚದ ಮೇಲೆ ಇಟ್ಟುಕೊಂಡು ಕೆಮ್ಮಣ್ಣು, ಕಸ್ತೂರಿ, ಗಂಧ, ಪುನಗ, ಜಾವಾಜಿ, ಬುಕ್ಕ ಹಿಟ್ಟು, ಉದಿನ ಕಡ್ಡಿ ಇಂತಪ್ಪ ಅಷ್ಟಗಂಧದಿಂದ ಮೇಳ ಭಜಂತ್ರಿಯಿಂದ ಒಯ್ದು ನರಿ ಪಾಲು ಮಾಡಿ ಬಂದರಯ್ಯ. ಅಂದ್ರ ಶರೀರಕ್ಕ, ಜಡ ಶರೀರಕ್ಕ ಅದು ಹೋದ್ಮೇಲೆ ಅದಕ್ಕೆ ಏನ್ ಮಾಡಿದ್ರೆ ಏನೈತಿ, ಅದಕ್ಕ ಆ ಎಣ್ಣೆ ಹಾಕ್ರಿ, ಈ ಎಣ್ಣೆ ಹಾಕ್ರಿ, ಆ ಕಸ್ತೂರಿ ಹಚ್ಚಿ, ಅವು ಬೇಕ್ ಇವು ಬೇಕಂತ ಭಾರಿ ಇವನ್ನೆಲ್ಲ ಮಾಡಿ ಅದನ್ನ ಆ ನರಿ ಆ ಭಜಂತ್ರಿಯಿಂದ ಒಯ್ದು ನರಿಪಾಲು ಮಾಡಿ ಬಂದರಯ್ಯ. ಅಂದ್ರೆ ಏನೋ ಭಾರಿ ಪೂಜೆ ಮಾಡಿದ್ರ ಹೊರಗ್ ಬಿಸಾಕ್ ಬಂದ್ರೆ ಹೆಂಗ ನರಿಪಾಲಾಗಿ ಹೋತು, ಅದು ವ್ಯರ್ಥ ಆತ ಅಂತಾರಲ್ಲ, ಹಂಗ ನೀವ್ ಮಾಡೋದು ಇದು ಸತ್ ಮೇಲೆ ಮಾಡ್ತಾನೆ ಅಂತಿರಲ್ಲ, ಸತ್ ಮೇಲೆ ಕೈಲಾಸ ಕಳಿಸ್ತೇವೆ ಅಂತ ಹೇಳ್ತಿರಲ್ಲ, ಅದೆಲ್ಲ ಸುಳ್ಳಾಗ್ತದ, ಅದು ಇರೋದ್ರೊಳಗ ಐತಿ. ಛೇ ಛೇ ಎಂದು ಕಣ್ಣಯ್ಯಗಳ ಎಡಪಾದದ ಪಾದರಕ್ಷೆಯಂ ತೆಗೆದುಕೊಂಡು ಅವರ ಮುದ್ದು ಮುಖದ ಮೇಲೆ ಕುಟ್ಟಿದಾತನೇ ನಮ್ಮ ಅಂಬಿಗರ ಚೌಡಯ್ಯನೆಂಬರು ಶಿವಶರಣರು. ಇಂತರ್ನ ಹಿಂಗ ಮಾಡರ್ನ ಸತ್ ಹೆಣಕ್ಕೆ ಶೃಂಗಾರ ಮಾಡಿ ಇದನ್ನ ಕೈಲಾಸಕ್ಕೆ ಕಳಿಸಿ ಬಂದಿ ಅಂತ ಹೊಂಟದಾರಲ್ಲ, ಇಂಥವ್ರ ಕಣ್ಣಯ್ಯಗಳ ಎಡಪಾದ ರಕ್ಷೆಯ ತೆಗೆದುಕೊಂಡು ಅವ್ರ ಮುಗ್ದು ಮುಖದ ಮೇಲೆ ಕುಟ್ಟಿದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತ. ಅಂದ್ರ ಪ್ರಮುಖರು ಇದನ್ನ ಒಪ್ಪೋದಿಲ್ಲ ಅಂತ. ಸತ್ ಮೇಲ್ ಕೈಲಾಸಕ್ಕೆ ಕಳಿಸಿದೀವಿ ಅಂದ್ರೆ ಒಪ್ಪೋದಿಲ್ಲ. ಇನ್ನೂ ಒಂದು ಕಾರ್ಡಿನೊಳಗ ಬರೆದಿರ್ತಾರ, ಪೃಥ್ವಿ ಎಂಬ ಭೂಮಿಯ ಮೇಲೆ ಭಕ್ತಿ ಎಂಬ ಬೀಜವನ್ನಿಕ್ಕಿ ಅದಕ್ಕೆ ನೀರಾಕಿ ಬೆಳೆದು ಅದಾಮೇಲೆ ಹಣ್ಣಾತು, ಆ ಫಲ ಕೆಳಗ್ ಬೀಳುವುದರೊಳಗಾಗಿ ಕೂಡಲ ಸಂಗಮ ದೇವ ತನಗೇ ಬೇಕೆಂದು ಎತ್ತಿಕೊಂಬ ಅಂತ ಒಂದು ಬಸವಣ್ಣವ್ರ ವಚನನ ಸೇರಿಸ್ತಾರೆ. ಅವನಿಗೆ ಬಸವಣ್ಣ ಕೂಡಲ ಸಂಗಮನಾಥ ಈ ಜಡ ಮಾಂಸ ಬೇಕಾಗಿಲ್ಲ. ಈ ತೊಗಲ ಅದನ್ನೇನ್ ಎತ್ಕೊಂತಾನ ಆತ. ಆತ ಇರುವಾಗಲೇ ಆತನ ಪಾದಕ ಆ ಮನವನ್ನ ಆತನಿಗೆ ಅರ್ಪಿತ ಮಾಡಿದ್ರೆ ಪರಮಾತ್ಮ ಸ್ವರೂಪನನ್ನಾಗೆ ಮಾಡ್ತಾನ. ಈ ಸತ್ ಮೇಲ್ ಮಾಡ್ತೇವೆ ಪಾಡ್ತೇವೆ ಅಂತಾರಲ್ಲ, ಅದನ್ನ ಯಾರು ಪ್ರಮತರು ಬಲ್ಲಂತ ಶರಣರು ಶಿವಶರಣರು ಇವ್ರು ಎಂದೂ ಒಪ್ಪೋದಿಲ್ಲ ಅಂತೇಳಿ ಅಂಬಿಗರ ಚೌಡಯ್ಯನವ್ರು ಈ ವಚನದೊಳಗೆ ಹೇಳ್ತಾರ. ಈ ವಚನ ನಿಜಗುಣರ ಬಳಗಕ್ಕೆ ಬಿಟ್ಟಿದ್ವಿ, ಇಲ್ಲಿ ಅದನ್ನ ಹೇಳ್ತಾರ. ಸಮರ್ಥ ರಾಮದಾಸರು ಏನ್ ಹೇಳ್ತಾರ, ಬದುಕಿರುವಾಗ ಸಾರ್ಥಕ ಮಾಡಿಕೊಳ್ಳದೆ ವ್ಯರ್ಥವಾಗಿ ಆಯಸ್ಸು ಹೊರಟು ಹೋಗಿರಲು ಸತ್ತ ಮೇಲೆ ಎಲ್ಲಿಯ ದೇವರು? ಸತ್ತ ಮೇಲೆ ದೇವ್ರ ತಕ್ಕ ಹೋದ ಕೈಲಾಸಕ್ಕೆ ಹೋದ ಅಂತಂದ್ರೆ ಇವೆಲ್ಲ ಆಗೋಗದ ಮಾತ. ಜಡ ಎಲ್ಲಿಗೆ ಹೋಗತಿ? ಅದು ಎಲ್ಲಿಗೂ ಹೋಗೋದಿಲ್ಲ. ಮೊದಲು ಕಾಳನ್ನೇ ಬಿತ್ತಿರುವುದಿಲ್ಲ, ಬೆಳೆದೀತಿ ಎಲ್ಲಿಂದ? ಮೊದಲು ತಾನು ಬ್ರಹ್ಮ ಸ್ವರೂಪನಿದ್ದೇನೆ ಅನ್ನೋ ಕಾಳೇ ಬಿತ್ತಕ್ ತಯಾರಿಲ್ಲ, ಜೀವ ಭಾವದೊಳಗ ಹೋಗಿರ್ತತಿ. ಅಂತವ್ರು ಕೈಲಾಸಕ್ ಹೋದ್ರು, ಸತ್ ಮೇಲೆ ಸ್ವರ್ಗಕ್ ಹೋದ್ರು, ಮುಕ್ತಿಗ್ ಹೋದ್ರು ಅಂತಿರಲ್ಲ, ಅದು ಎಲ್ಲಿಂದ ಆಗ್ತತಿ? ಅದು ಎಲ್ಲೆಲ್ಲಿಗೂ ಸಾಧ್ಯವಿಲ್ಲ. ಮೊದಲು ಕಾಳನ್ನೇ ಬಿತ್ತಿರುವುದಿಲ್ಲ, ಬೆಳೆದಿತ್ತೆಲ್ಲಿಂದ? ಇದಕ್ಕೆ ಬಿತ್ತದಕ್ಕೊಂದು ವಿಚಾರ ಹೇಳ್ತಾರ ಅಲ್ಲಮ ಪ್ರಭುದೇವರು ಒಂದು ವಚನದೊಳಗ. ತನುವ ತೋಂಟವ ಮಾಡಿ ಮನವ ಗುದ್ದಲಿಗೆ ಮಾಡಿ ಹಗೆದು ಕಳೆದನಯ್ಯ ಭ್ರಾಂತಿನ ಬೇರ, ಒಡೆದು ಸಂಸಾರದ ಎಂಟೆಯ ಬಿತ್ತಿದನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಸುಸುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಅಸಗೆಡಿಸಿಯರೆಂದು ಸಮತೆ ಸೈರಣೆ ಎಂಬ ಬೇಲಿಯನ್ನಿಕ್ಕಿ ಹಗಲಿರುಳು ಜಾಗರವಿದ್ದು ಸಸಿಯ ಸಲಹಿದನು ಕಾಣೋ ಗುಹೇಶ್ವರ ಅಂತ ಹೇಳ್ತಾರ. ಅಂದ್ರ ಅರ್ಥ ವಚನದ ಸಾರ ಏನ್ ಹೇಳ್ತದಂದ್ರ, ಈ ತನುವ ತೋಂಟವ ಮಾಡಿ ಈ ದೇಹವನ್ನೇ ಒಂದು ತೋಟವನ್ನಾಗಿ ಮಾಡ್ಕೊಂಡು ಇದ್ರೊಳಗಿರ್ತಕ್ಕಂಥ ಸಂಸಾರ, ನಾನು ನಂದು ಎಂಬ ಅಹಂಕಾರ ಮಮಕಾರಗಳೆಂಬ ಎಂಟಿಯನ್ನ ಒಡೆದು ಬ್ರಹ್ಮ ಸ್ವರೂಪನೇ ನಾನಿದ್ದೇನೆಂಬ ಬೀಜ ಬಿತ್ತಿರಿ. ಹಂಗ ಬೀಜ ಬಿತ್ತಿದ್ರೆ ಏನಾರ ನೀವು ಬ್ರಹ್ಮ ಸ್ವರೂಪಕ್ಕೆ ಸಾಧ್ಯ ಐತಿ ವಿನ ಸುಮ್ನ ಸತ್ ಮೇಲೆ ಕೈಲಾಸ ಪೈಲಾಸ ಅವೆಲ್ಲ ಸುಳ್ಳಿನ ಮಾತು. ಸುಸುಮ್ನ ನಾಳದಿಂದ ಉದಕವಾ ತಿದ್ದಿ ಅಂದ್ರ ಆ ಸೋಹಂ ಭಾವದಿಂದ ಆ ಮನಸ್ಸನ್ನ ತಿದ್ದಿ ಆ ಬ್ರಹ್ಮ ಸ್ವರೂಪದೊಳಗೆ ಯಾವಾಗ್ಲೂ ಜಾಗರವಿದ್ದು ಯಾವುದೇ ಹೊರಗಿನ ಈ ಶಬ್ದ ಸ್ಪರ್ಶ ರೂಪ ರಸಗಂಧಗಳಾಗ್ಲಿ ಯಾವ ಬಂದು ನಮ್ಮನ್ನು ಮೋಹಿಸದಂಗ, ನಮ್ಮನ್ನು ಕೆಡಿಸ್ದಂಗ, ನಮಗೆ ಅವುಗಳ ಬಂಧನಕ್ಕೆ ನಾವು ಸಿಲುಕದಂತೆ ಯಾವಾಗಲೂ ಹಗಲಿರುಳು ಜಾಗರವಿದ್ದು ಸಸಿಯ ಸಲಹಿದನು ಕಾಣ. ಹಗಲು ರಾತ್ರಿ ಯಾವಾಗ್ಲೂ ಆ ಬ್ರಹ್ಮ ಸ್ವರೂಪವೇ ತಾನ ಅಂತಿದ್ದು ಆ ಸಸಿಯನ್ನ ಸಲಹಿ ಅದಕ್ಕೆ ಸಮತೆ ಸೈರಣೆ ಎಂಬ ಬೇಲಿಯನ್ನಿಕ್ಕಿ. ಎಲ್ಲವನ್ನು ಸಮಾನತೆಯಿಂದ, ಅಂದ್ರ ಸಮಾನತೆಯಿಂದ ನೋಡೋದಂದ್ರ ಹೆಂಗಂದ್ರ ಗುಣಾದಿಗಳಿಂದ ನೋಡಿದ್ರೆ ಸಮಾನವಾಗಿ ಕಾಣೋದಿಲ್ಲ. ಈ ಸ್ಥೂಲ ಶರೀರದಿಂದಾಗಲಿ ಸೂಕ್ಷ್ಮ ಶರೀರದಿಂದಾಗಲಿ ನಾವು ಏನಾರ ಯಾರನ್ನಾರ ನೋಡ್ತೇವಂದ್ರ ಸಮಾನತೆ ಕಾಣೋದಿಲ್ಲ. ಗುಣಧರ್ಮದೊಳಗ ನೋಡಿದಿವಂದ್ರ ಒಬ್ರು ತಮೋ ಗುಣದವ್ರು ಕಾಣ್ತಾರ, ಒಬ್ರು ರಜೋ ಗುಣದವ್ರು ಕಾಣ್ತಾರ, ಒಬ್ರು ಸಾತ್ವಿಕ ಗುಣದವ್ರು ಕಾಣ್ತಾರ. ಈ ತ್ರಿಗುಣಗಳನ್ನ ದಾಟಿ ನೋಡಿದರ, ಈ ಮೂರು ಗುಣಗಳಿಂದ ದಾಟಿ ನೋಡಿದಾಗ ಅಲ್ಲಿ ಕಾಣುವುದೊಂದೇ ಆ ಪರಬ್ರಹ್ಮ ಸ್ವರೂಪ. ಅಂತ ಭಾವದಿಂದ ನೋಡಿ ಅಲ್ಲಿ ಸಮತೆ. ಸೈರಣಿ ಅಂದ್ರ ಇದೆಲ್ಲದ ಕರ್ಮಾನುಸಾರವಾಗಿ ನಡೀತೈತಿ. ಇಲ್ಲಿ ನಾನು ಮಾಡೋನು ಅಲ್ಲ, ಏನೊಂದು ಏನೂ ಅಲ್ಲ, ನಾನು ಯಾವ್ದು ಮಾಡೋನಲ್ಲ, ಅದು ಏನಾಗದ ಅದಕ್ಕೆಲ್ಲ ಜಗತ್ಪಾಲಕರದಾರ. ಈ ಜಗತ್ತಿನೊಳಗೆ ಈಶ್ವರ, ಬ್ರಹ್ಮ, ವಿಷ್ಣು, ಮಹೇಶ್ವರರು, ಕಾಳಿಕಾದೇವಿ, ದುರ್ಗಿ, ಅವ್ರಿವ್ರು ಏಸು ದೇವ್ರದಾವ್. ಇವೆಲ್ಲ ಅದನ್ ಮಾಡಾಕ ಅವ್ರದಾರ, ಅವ್ರ ಕರ್ಮಾನುಸಾರವಾಗಿ ಅದು ನಡಿತೈತಿ. ನಾನು ಏನೊಂದು ಏನಲ್ಲ ಅಂತೇಳಿ ಆ ಶಾಂತಿ ಭಾವದಿಂದ, ಸಮಾಧಾನ ಭಾವದಿಂದ, ಆ ಸ್ವರೂಪನೇ ನಾನನ್ನ ಭಾವದಿಂದ ಇದ್ದೆ ಅಂದ್ರೆ ಸಾಕು. ಆವಾಗ ನೀನು ಪರಮಾತ್ಮ ಸ್ವರೂಪನೇ ನೀನ್ ಅಕ್ಕಿ. ಅದನ್ನು ಬಿಟ್ಟು ನೀನ್ ಏನಾರ ಇಲ್ಲಿ ಅದನ್ ಮಾಡ್ತಾನೆ ಇದನ್ ಮಾಡ್ತಾನೆ, ಸತ್ ಮೇಲೆ ಕಲಿಯಕ್ ಕಳಿಸ್ತಾನೆ, ಅವ್ರ ಪಾದ ಆಶೀರ್ವಾದ ಇವ್ರ ಪಾದ ಆಶೀರ್ವಾದ ಅವು ಇವು ಅಂತ ಏನನ್ನ ಕರೆಸಿ ನೀನ್ ಸತ್ ಮೇಲೆ ಮಾಡ್ತೀಯಲ್ಲ, ಅದೆಲ್ಲದ ನೀನ್ ಹೆಣ ತಗೊಂಡೋಗಿ ನರಿಪಾಲ್ ಮಾಡಿದಂಗ ಆಗ್ತತಿ ಅನ್ನೋ ವಿಚಾರವನ್ನ ಅಂಬಿಗರ ಚೌಡಯ್ಯನವರಾಗ್ಲಿ, ಅಲ್ಲಮ ಪ್ರಭುದೇವರಾಗ್ಲಿ, ಎಲ್ಲಾ ಮಹಾತ್ಮರ ತುತ್ತ ತುದಿಯ ವಾಕ್ಯಗಳು ಇವನ್ನ ಹೇಳ್ತಾವ. ನೀನು ಬದುಕಿರುವಾಗ ಸಾರ್ಥಕ ಮಾಡಿಕೊಳ್ಳದೆ ವ್ಯರ್ಥವಾಗಿ ಆಯಸ್ಸು ಹೊರಟು ಹೋಗಲು ಸತ್ತ ಮೇಲೆ ಎಲ್ಲಿಯ ದೇವರು, ಎಲ್ಲಿಯ ಮುಕ್ತಿ? ನೀನ ಮೊದಲ ಕಾಳನ್ನೇ ಬಿತ್ತಿಲ್ಲ ಅಂದ್ಮೇಲೆ ಬೆಳೆ ಎಲ್ಲಿದ್ದರ ಬರಕ್ ಸಾಧ್ಯ ಆಗ್ತದ? ಬ್ರಹ್ಮ ಸ್ವರೂಪನೇ ನಾನಿದ್ದೇನೆ ಎಂಬವನ್ನ ಬೀಜವನ್ನು ಹೃದಯದೊಳಗೆ ನೀನ್ ಹಾಕ್ಯಂದಿಲ್ಲ ಅಂದ್ಮೇಲೆ ನಿನಗ್ ಮುಕ್ತಿ, ಕೈಲಾಸ ಪೈಲಾಸ ಹೇಳ್ತಿ ಅಂದ್ರ ಇವೆಲ್ಲವೂ ಕೇವಲ ನಿನ್ನ ಮನರಂಜನೆ, ನಿನ್ನ ಮನಸ್ಸಿನ ಸಮಾಧಾನಕ್ಕ ಅವೆಲ್ಲ ಅದಾವ ವಿನ ಅವು ಮಹಾತ್ಮರು ಒಪ್ಪೋದಿಲ್ಲ. ಒಟ್ಟಿಗೆ ಜೀವನ ಕಾಲದಲ್ಲಿ ಈಶ್ವರನ ಭಕ್ತಿ ಮಾಡಿದರೆ ಪಾವನವಾಗುವುದು. ಸರಿ, ಅದೇ ವ್ಯವಹಾರದಲ್ಲಿ ಮೊದಲು ರೊಕ್ಕ ಹಾಕದೆ ಮುಂದೆ ಅದರಿಂದ ಬೇಕಾದಷ್ಟು ಲಾಭ ಆಗುತ್ತದೆ. ರೊಕ್ಕ ಹಾಕಿದರ ಮುಂದೆ ಬೇಕಾದಷ್ಟು ಲಾಭ ಆಗ್ತದೆ. ಅದಕ್ಕೆ ಏನಾದರೂ ಕೊಟ್ಟ ಹೊರತು ಯಾವುದು ಸಿಗಲಾರದು. ನೀನ್ ಏನಾರ ಲೋಕದೊಳಗೆ ಈಗ ಬಿತ್ತಬೇಕಂದ್ರ ಹೊಲಕ್ ಬೀಜ ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು, ಬಂಡವಾಳ ಹಾಕ್ಬೇಕು. ಏನಾರ ಒಂದು ವ್ಯವಹಾರ ಮಾಡ್ತಾನಂದ್ರ ಮೊದಲು ಬಂಡವಾಳ ಹಾಕ್ಬೇಕು. ಒಂದ್ ಅಂಗಡಿ ಇಡ್ತಾನಂದ್ರ ಮೊದಲು ಬಂಡವಾಳ ಹಾಕ್ಯಂಡ್ ಕುಂದಿರ್ಬೇಕು. ಹಂಗಾದಾಗ ಅದ್ರದ್ದು ಲಾಭ ಏನಾರ ಸಿಗ್ತದ. ಮತ್ತೆ ನಿಮಗೆ ಈ ಪಾರಮಾರ್ಥದ ಲಾಭ ಸಿಗಬೇಕು ಅನ್ನೋದಾದ್ರ ಈಶ್ವರನ ಭಕ್ತಿಯನ್ನ ಮಾಡ್ರಿ. ಈಶ್ವರನ ಭಕ್ತಿ ಅಂದ್ರ ಆ ಈಶ್ವರ ಸ್ವರೂಪ ಈಶ್ವರನೇ ನಾನಿದ್ದೇನೆಂಬ ಭಕ್ತಿ. ಇಲ್ಲಿ ಭಕ್ತಿ ನವವಿಧ ಭಕ್ತಿಗಳು ಹೇಳ್ತಾರ. ಪ್ರಾಪಂಚಿಕರು ಮಾಡುವ ಭಕ್ತಿಯನ್ನ ಮಾಡಿದ್ರೆ ಫಲ ಪದವಿಗಳು ಪ್ರಾಪ್ತಿ ಆಗ್ತದ. ಆ ಮಾಡುವ ಭಾವದೊಳಗ ನನಗೆ ಪುಣ್ಯ ಬರ್ಲಿ, ನನಗೆ ಸಿರಿ ಸಂಪತ್ತು ಬರ್ಲಿ, ಫಲ ಪದವಿಗಳು ದೊರೆಲಿ ಅಂತ ನೀನ್ ಏನಾರ ಮಾಡಿದಿ ಅಂದ್ರ ಅದು ಜೀವ ಭಾವದೊಳಗಾಗ್ತದ. ಅದನ್ನ ಮಾಡಿದ ಆ ಫಲ ಬರ್ತದ. ಏನೊಂದು ಫಲಾಪೇಕ್ಷೆ ಇಲ್ಲದೆ ನಿಷ್ಕಾಮ ಭಾವದಿಂದ ಆ ಈಶ್ವರ ಸ್ವರೂಪ, ಆ ಪರಮಾತ್ಮ ಸ್ವರೂಪ ನಾನಿದ್ದೇನೆ ಅಂತ ಮಾಡು, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡು, ಆವಾಗ ನಿನಗೆ ಅದು ಮುಕ್ತಿಗೆ ಸಹಕಾರಿ ಆಗ್ತದ. ಅಂತ ಭಕ್ತಿಯನ್ನು ಮಾಡೋದು. ಕೊಡೋ ತಗನ ವ್ಯವಹಾರದ ಭಕ್ತಿ ಅಲ್ಲ. ನಾನ್ ನಿನಗೆ ಅರಕಿ ತೀರಿಸ್ತಾನೆ, ಇದನ್ ಕೊಡು, ಇದನ್ ಕೊಟ್ರೆ ಅದನ್ ಮಾಡ್ತಾನೆ, ಅದನ್ ಕೊಟ್ರೆ ಇದನ್ ಮಾಡ್ತಾನೆ ಅಂತ ವ್ಯವಹಾರ ಅಲ್ಲ. ಇಂಥ ವ್ಯವಹಾರದ ಭಕ್ತಿ ಭಕ್ತಿನೇ ಅಲ್ಲ. ಮತ್ತೆ ಯಾವ್ದಕ್ ನಾವು ಭಕ್ತಿ ಅನ್ಬೇಕಪ್ಪ ಅಂತಂದ್ರ ಆ ಪರಮಾತ್ಮ ಸ್ವರೂಪ ನಾನಿದ್ದೇನಂತ ತಿಳಿದು ಎಡಬಿಡದೆ ಅಡಿಗಡಿಗೆ ಪರಮ ಗುರುವರನ ಕೊಂಡಾಡು, ಎಡಬಿಡದೆ ನಿನ್ನೊಳಿಯ ಸ್ವಯಂ ಜ್ಯೋತಿಯನ್ನು ನೋಡು, ಅಡಿಗಡಿಗೆ ಪರಮ ಗುರುವರ ನಡಿಗಳ ಕೊಂಡಾಡು. ಅಂದ್ರ ಪರಮ ಅಂದ್ರ ಪರಿಪೂರ್ಣವಾಗಿರ್ತಕ್ಕಂಥ ಅಖಂಡವಾಗಿರ್ತಕ್ಕಂಥ ಆ ನುಡಿಯೊಳಗಿರು, ಅದೇ ತಾನಾಗಿರು, ಅದನ್ನು ಕೊಂಡಾಡು, ಆ ಸ್ವರೂಪನೇ ನಾನಂತ ಕೊಂಡಾಡು. ಅದಕ್ಕೆ ಭಕ್ತಿ ಅಂತ ಅಂದ್ರ ಮಹಾತ್ಮರು ಒಪ್ತಾರ. ನೀನು ಹೊರಗಿನ ಜೀವ ಭಾವದ ಭಕ್ತಿಗೆ ಮಹಾತ್ಮರು ಒಪ್ಪೋದಿಲ್ಲ. ಅದನ್ನ ನೀನ್ ಏನಾರ ಮಾಡಿದೆ ಪಾಡಿದೆ ಅಂದ್ರ ಇದು ಪ್ರಪಂಚದಾಗ ವ್ಯವಹಾರದ ಅಂಕತ್ ರೊಕ್ಕ ಹಾಕಿ ರೊಕ್ಕ ತಗೊಳೋದು. ಒಂದ್ ವೇಳೆ ರೊಕ್ಕ ಹಾಕಿ ರೊಕ್ಕ ತಗಂದ್ರು ಕೂಡ ಅದು ಪ್ರಪಂಚದ ಲಾಭ ಆಗ್ತದ. ಇಲ್ಲಿ ಪಾರಮಾರ್ಥದೊಳಗ ನಮಗೆ ಲಾಭ ಆಗ್ಬೇಕಂದ್ರ ಮನವನ್ನ ಆ ಗುರುಪಾದದೋಳ್ ಮನ ಬೆರೆಯಲಿಲ್ಲ, ನಿಜ ಮುಕ್ತಿ ಸುಖವನ್ನು ಪಡೆಯಲಿಲ್ಲ ಅಂತ ಆ ಮನವನ್ನ ಗುರುವಿಗೆ ಅರ್ಪಿಸೋದಾಗೈತಿ ಗುರುಪಾದದೊಳಗ. ಗುರುಪಾದ ಅಂದ್ರ ಈ ರಕ್ತ ಮಾಂಸ ತುಂಬಿರ್ತಕ್ಕಂಥ ಪಾದ ಆಗೋದಿಲ್ಲ. ಆ ಜ್ಞಾನ, ಆ ಪರಬ್ರಹ್ಮ ಸ್ವರೂಪನೇ ನಾನಿದ್ದೇನೆಂಬ ಜ್ಞಾನ, ಪಾರಮಾರ್ಥದ ಜ್ಞಾನ. ಆ ಪಾರಮಾರ್ಥದ ಜ್ಞಾನಕ್ಕೆ ನಿನ್ನ ಮನ ಕೊಡು. ಆವಾಗ ನಿನಗೆ ಆ ಮನ ಕೊಟ್ಟೆ ಅಂದ್ರೆ ಅದಕ್ ಮುಕ್ತಿಯನ್ನ ಫಲ ಸಿಗ್ತದ. ನೀನ್ ಹಿಂಗ್ ಹೊರಗೆ ಏನ ಮಾಡಿ ಕೊಟ್ರೆ ಮಾಡಿದೆ ಅಂದ್ರೆ ಇದಕ್ಕದು ಆಗುವುದಿಲ್ಲ. ಅದಕ್ ಮನ ಬೇಕಾಗೈತಿ. ನಿಮ್ ಮನಸ್ಸನ್ನು ಕೊಡ್ರಿ ಅಂತ ಅಪ್ಪಾಜಿಯವ್ರು ಹೇಳ್ತಿದ್ರು. ಮಡಿವಾಳರು, ನಾವು ಮಡಿವಾಳರು, ನಿಮ್ಮ ಮೈಲಿಗೆಯಾಗಿರ್ತಕ್ಕಂಥ ಮನವನ್ನ ನಮಗೆ ನೀವು ಕೊಟ್ಟಿರಂದ್ರ ಅದನ್ನ ಶುದ್ಧ ಮಾಡಿ ತಿಕ್ಕಿ ಇಸ್ತ್ರಿ ಮಾಡಿ ಪಳಪಳ ಅನ್ನಂಗ ಮಾಡಿ ಕೊಡ್ತವಿ, ಮಲಿನವಾಗಿರ್ತಕ್ಕಂಥದ್ದ ನಿರ್ಮಲವನ್ನಾಗಿ ಮಾಡಿಕೊಡ್ತವಿ ಅಂತ ಮನವನ್ನು ಕೊಡ್ರಿ ಸಾಕ್ ನೀವು ಅಂತ ಹೇಳಿದಾರೆ. ಅಂಬಿಗರ ಚೌಡಯ್ಯನವರು ಕೂಡ ಅದನ್ನ ಹೇಳ್ತಾರ.
ಒಡಲಿಲ್ಲದ ಅಂಬಿಗ ಬಂದಿದ್ದೇನೆ. ಇಡಿವ ಬಿಡುವ ಮನವೆಂಬ ಬೆಲೆ ಕೊಟ್ಟೊಡೆ ಒಂದೇ ಹುಟ್ಟಿಗೆ ಕಡೆಯಾಯಿಸುವ ನಮ್ಮ ಅಂಬಿಗರ ಚೌಡಯ್ಯ. ನನಗೆ ನಿಮ್ಮವೇನೂ ಕೊಡೋದು ಬೇಕಾಗಿಲ್ಲ. ಅವರು ಇದೇ ಮನ ಕೇಳಿದಾರೆ, ಈ ಮಡಿವಾಳರು, ನಾವು ಮಡಿವಾಳರು ಅನ್ನೋ ಪದಕ ಸಮಾನವಾಗಿರ್ತಕ್ಕಂಥ ವಿಚಾರ ಇದು. ಮನಸ್ಸನ್ನು ಕೊಟ್ರು ಸಾಕ್ ನೀವು. ನೀವು ಜೀವ ಭಾವ, ಹುಟ್ಟು ಸಾಯೋ ನಾನು ಅನ್ನೋ ಭಾವದೊಳಗಿರ್ತಕ್ಕಂಥ ಮನವನ್ನ ಆ ಪರಬ್ರಹ್ಮ ಸ್ವರೂಪ ನಾನಿದ್ದೇನೆ ಅನ್ನಂಗ ಮಾಡ್ತೇವೆ ನಿಮ್ಗೆ. ಬರೇ ಮನ ಕೊಡ್ರಿ. ಒಂದ್ ಬರೋದು ಒಂದ್ ಮುಗದು ಮಾಡ್ತತಲ್ಲ. ಇಡಿವ ಬಿಡುವ ಮನವೆಂಬ ಬೆಲೆ ಕೊಟ್ಟೊಡೆ ಒಂದೇ ಹುಟ್ಟಿಗೆ, ಒಂದೇ ಜನ್ಮಕ್ಕ, ಒಂದೇ ಕ್ಷಣಕ್ಕ. ಈಗ ಮತ್ತೆಂದೋ ನಾಳೆ ನಾಡದ್ದು ಮುಂದಿನ ಜನ್ಮ ಆ ಜನ್ಮ ಅಂತ ಉದ್ರಿ ಮಾತಿಲ್ಲ. ಆ ಮನವನ್ ಕೊಟ್ರೆ ಸಾಕು. ನನಗೆ ಒಡಲಿಲ್ಲ, ನಿಮ್ಮ ದನ ಕನಕಾದಿಗಳು ನಮಗೇನು ಬೇಕಾಗಿಲ್ಲ, ನಿಮ್ಮ ದಾನ ನಿಮ್ಮ ಧರ್ಮ ಅವು ಯಾವ ಬೇಕಾಗಿಲ್ಲ, ಕೇವಲ ಮನ ಬೇಕಾಗೈತಿ. ಆ ಮನವನ್ನು ಕೊಟ್ರೆ ಸಾಕು, ನಾವು ನಿಮ್ಮನ್ನು ಪರಮಾತ್ಮ ಸ್ವರೂಪನನ್ನಾಗಿ ಮಾಡ್ತೇವಿ. ಅಷ್ಟು ಬೇಕಾಗೈತಿ. ಅದನ್ನ ಈಗ ಮತ್ತೆ ಯಾವಾಗ ಸತ್ ಮೇಲಲ್ಲ, ಈಗ ತಿಳಿತಲ್ಲ, ಈಗ ಅದನ್ನ ಕೊಟ್ರ ಆ ಸ್ವರೂಪ ತಾವೇ ಆಗ್ತೀರಿ. ಬಿತ್ತದೆ ಬೆಳೆಯಲಾರದು ಎಂಬ ಮಾತು ಎಲ್ಲ ಜನರಿಗೂ ಗೊತ್ತಿದೆ ಅಷ್ಟೇ. ಬಿತ್ತಿದ್ರಷ್ಟೇ ಬೆಳೆ ಬರ್ತದ, ಬಿತ್ತಲಿಲ್ಲದ್ರೆ ಏನೂ ಬರೋದಿಲ್ಲ ಅನ್ನೋದು ನಿಮ್ ಎಲ್ಲಾ ಜನರಿಗೂ ಗೊತ್ತಿದೆ. ಅಭಕ್ತ ಜನರು ಮೊದಲು ಏನೂ ಸಾಧನೆ ಮಾಡದೆ ಅಂತ್ಯಕಾಲಕ್ಕೆ ಗತಿಯನ್ನು ಬೇಡುವುದು ನೌಕರಿಯ ಕೆಲಸವನ್ನು ಮಾಡದೆ ಮಾಲೀಕನಿಗೆ ತನ್ನ ಪಗಾರವೆಲ್ಲಿ ಎಂದು ಕೇಳಿದಾಗೆ ಆಗುವುದು. ಅಂದ್ರ ಅಪ್ಪ ಅಯ್ಯೋ ನನಗೆ ಮುಕ್ತಿ ಕೊಡಪ್ಪ, ಈ ಜನ್ಮ ಸಾಕ್ ಮಾಡಪ್ಪ ಅಂತಾರೆ. ಯಾವಾಗ? ಕೈ ಕಾಲಕ್ ಶಕ್ತಿ ಇಲ್ದಾಗ ಮನ್ಯಾಗೆಲ್ಲ ಸುಮ್ ಕುಂದ್ರಕ್ ಬರಲ್ಲ ಮುದುಕ, ನಿನಗೇನಾಗೈತೆ ಅಂತೇಳಿ ಎಲ್ಲರಿಗೂ ಬ್ಯಾಡವಾದಾಗ ಅವಾಗ ಈ ಜನ್ಮ ಸಾಕಣ ಅನ್ನಕ್ ಹೋಕಾರ. ಸಾಕಣ ಈ ಜನ್ಮ, ಎಂಡ್ರು ನೋಡಿದ್ದಾತ್, ಮಕ್ಕಳು ನೋಡಿದ್ದಾತ್, ಮೊಮ್ಮಕ್ಕಳು ನೋಡಿದ್ದಾತ್, ಯಾರದ್ದನ ಸುಖ ಎಲ್ಲ ಈಗ ನನಗೆ ಅಪ್ಪ ಅಂತಂದ ಅವಾಗ ಮಠ ಸೇರಕ್ ಹೋದ್ರೆ ಯಾರ್ ಸೇರ್ಸಿ ಅಂತಾರ? ಯಾರ್ ಬಿತ್ತದಲ್ಲೇ ಬೆಳೆ ಬರ್ತತಿ? ಅದು ಬಿತ್ತದಲ್ಲೇ ಬೆಳೆ ಬರಲ್ಲ ಅನ್ನೋದು ಗೊತ್ತೈತಿ, ಆದ್ರೆ ಇದು ಗೊತ್ತಾಗ್ವಲ್ದು. ಇದು ಮುಪ್ಪಿನ ಕಾಲದಾಗ ಶಿವ ಶಿವ ಅನ್ನಂದ್ರ ಯಾರ ಅಪ್ಪನಣೆಗೂ ಬರೋದಿಲ್ಲ ಅದು ಶಿವ ಶಿವ ಅನ್ನಕ. ಈ ವಯಸ್ಸಿದ್ದಾಗ ಮಾಡ್ಲಿಲ್ಲದ್ದು ನೀನ್ ಮುಪ್ಪಿನ ಕಾಲದಾಗ ನನಗೆ ಶಿವ ಶಿವ ಅನ್ನಂಗ್ ಮಾಡು ಅಂದ್ರ ಶಿವ ಶಿವ ಅನ್ನೋದು ಬರೋದಿಲ್ಲ ಬಾಯಾಗ, ಅಯ್ಯಯ್ಯೋ ಅಪ್ಪಪ್ಪ ಅನ್ನೋದ ಬರ್ತದ. ವಯಸ್ಸಿದ್ದಾಗ ಮಾಡಿದ್ರ ಮುಪ್ಪಿನ ಕಾಲದಾಗ ಬರ್ತದ. ಬಿತ್ತಿ ಬೆಳಕಂದಿದ್ರ ಉಣ್ಣಾಕ್ ಬರ್ತದ. ಬಿತ್ತೆ ಬೆಳೆಯಕ್ ತಯಾರಲ್ಲ ನೀನು, ಹಂಗ ಕೇಳಕ್ ಬರ್ತೀಯಲ್ಲ. ಸಾವ್ಕಾರ ಮನೆ ಕೆಲ್ಸನ ಮಾಡಕ್ ತಯಾರಲ್ಲ, ನನ್ ಪಗಾರ ಎಲ್ಲಿ ಅಂತ ಕೇಳಕ್ ಹೋದ್ರೆ ಯಾರ್ಲಿಗ್ ಬರ್ತತಿ? ಯಾರ್ ಕೊಡ್ಬೇಕು? ಎಲ್ಲಿದ್ದ ಕೊಡ್ಬೇಕು? ಯಾರ್ ಸೊತ್ತದು? ಅದು ದುಡದಿಂದ ದುಡದವ್ರ ಕೂಲಿ ಅದು. ದುಡಿಲಾರ್ದ ಕಡಮೂರ್ಖರಿಗೆ ಎಲ್ಲಿದ್ದ ಬರಕ್ ಸಾಧ್ಯ ಆಗ್ತದ? ಅದು ಎಂದೆಂದೂ ಬರೋದಿಲ್ಲ. ನೀವೇನೋ ಮಾಡ್ದಲೆ ನನಗೆ ಜ್ಞಾನ ಬೇಕು, ನನಗ್ ಮುಕ್ತಿ ಬೇಕಂದ್ರೆ ಯಾರಪ್ಪನ ಮನೆ ಸೊತ್ತಲ್ಲ, ಅದು ಬರೋದಿಲ್ಲ. ಮಾಡು ಈಗ.
ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ, ಮನವಿದ್ದಾಗಲೇ ಮಾಡಿ ಮುಕ್ತಿ ಪಡೆಯೋ. ಮಾಡು. ಹಣ ಇತ್ತಂದ್ರ ಸಾಧು ಸಂತ ಸತ್ಪುರುಷರಿಗೆ ಸತ್ಪಾತ್ರಕ್ಕೆ ಬಳಸು. ನಿನ್ನ ನೆಣ ಯೌವನ ಈ ದೇಹ ಇದ್ದಂಗೆ ತಿಳಿ, ಈ ಯೌವನ ಮರಿ ಆಗೋದ್ರೊಳಗ ಪಾರಮಾರ್ಥವನ್ನ ತಿಳಿ, ಅವಾಗ ಆಗ್ತದೆ. ಮನಸ್ಸು ಯಾವಾಗೈತೆ ಯೋಗ ಮಾಡು. ಇದಕ್ಕೆ ಬ್ರಾಹ್ಮಿ ಮುಹೂರ್ತ, ಆ ಮೂರ್ತಿ, ಆ ಮೂರ್ತಿ, ಆ ಮೂರ್ತಿಗಳಿಲ್ಲ. ನಿನ್ನ ಮನಸ್ಸು ಯಾವಾಗ ಪಾರಮಾರ್ಥ ವಿಚಾರವನ್ನ ಕೇಳಕ್ ಬರ್ತದೋ, ತಿಳಿಯಕ್ ನಿನಗ್ ಬರ್ತದೋ, ಅದೇ ಬ್ರಾಹ್ಮಿ ಮುಹೂರ್ತ, ಅದೇ ಬ್ರಹ್ಮ ಮುಹೂರ್ತ, ಮತ್ತಿನ್ಯಾವುದಿಲ್ಲ. ನೀನ್ ಯಾವಾಗ ನಾನು ಆ ಮುಹೂರ್ತ ಬಂದಾಗ ಉಕ್ಕನಿ, ಉತ್ತರಾಯಣ ಕಾಲ ಬರ್ಲಿ, ದಕ್ಷಿಣಾಯನ ಕಾಲ ಬರ್ಲಿ, ಅಮಾಸ್ ಬರ್ಲಿ, ಹುಳಿ ಬರ್ಲಿ, ಏಕಾದಶಿ ಬರ್ಲಿ, ಚತುರ್ದಶಿ ಬರ್ಲಿ ಅಂದ್ರ ಯಾವ ದಶೆಗಳು ಬರೋದಿಲ್ಲ. ನೀನು ಈ ಪಾರಮಾರ್ಥ ವಿಚಾರವನ್ನು ಯಾವಾಗ ಕೇಳ್ತೀಯಲ್ಲ, ಅದೇ ನಿನಗೆಲ್ಲ ಕಾಲ, ಅದೇ ನಿನಗೆ ಶ್ರೇಷ್ಠ ಕಾಲ. ಇಲ್ಲಿ ಗ್ರಂಥದೊಳಗೆ ಹೇಳ್ತಾರ, ಈಶ್ವರ ಕೃಪಾ, ಅಂತಃಕರಣ ಕೃಪಾ, ಶಾಸ್ತ್ರ ಕೃಪಾ, ಅವ್ರ ಕೃಪಾ ಇವ್ರ ಕೃಪಾ ಅಂತಾರ. ಆ ಓಸು ಕೃಪ ಬರೋದು ನಮ್ಮ ಮನಸ್ಸು ಈ ಪಾರಮಾರ್ಥ ವಿಚಾರವನ್ನ ಕೇಳಾಕ ಕುಂತೀವೋ ಅವಾಗ ಎಲ್ಲವನ್ ಕೃಪ ಬಂದೋದು. ಬರೀ ನಾಲ್ಕೈದು ಕೃಪಾ ಅಂತ ಹೇಳ್ತಾವಲ್ಲ, ಇನ್ನು 96 ಕೃಪಗಳು ಬರ್ತಾವ. ಯಾವಾಗ ಅಂದ್ರ ನಮ್ ಮನ ಒಲಿಬೇಕು. ಆ ನಮ್ ಮನ ಒಲದಾಗ ಎಲ್ಲ ಕೃಪೆಗಳು ತಂತಾನಾಗೆ ಬರ್ತಾವ. ಅಂಗನೆಯರೊಲೆಯುವುದು ಬಂಗಾರ ದೊರೆಯುವುದು, ಸಂಗ್ರಾಮದೋಳು ಜಯ ದೊರಕುವುದು, ಮುಕ್ಕಣ್ಣ ನೊಲಿಮೆಯಿಂದ ಸರ್ವಜ್ಞ ಅಂತ ಹೇಳ್ತಾರ. ಅಂಗನೆಯರು ಒಲೆಯುವುದಂದ್ರೇನ್? ಯಾವಾಗ ಪಾರಮಾರ್ಥ ವಿಚಾರ ಹೇಳಕ್ ತಯಾರದರೋ, ಪಾರಮಾರ್ಥ ವಿಚಾರ ಯಾವಾಗ ಸಿಗ್ತತೋ ಅವಾಗ ನೀನ್ ಯಾವಾಗ ಆದ್ರೂ ಕೇಳೋದ, ಒತ್ತೇನ್ ಗೊತ್ತೇನ್, ನೀನ್ ಆ ಪಾರಮಾರ್ಥ ವಿಚಾರವನ್ನ ಕೇಳಕ್ ನಿನ್ನ ಶರೀರ ನಿನ್ನ ಮನಸ್ಸು ಎರಡು ಒಲಿದು ಬಂದ್ರೆ, ಮನಸ್ಸು ಕೇಳಕ್ ತಯಾರೈತಿ, ಶರೀರಲ್ಲಿ ಕುಂದ್ರಕ್ ತಯಾರೈತಿ, ಅವೆರಡು ತಯಾರಾಗಿದ ಬಂದ್ರ ಈ ಅಂಗನಿಯರು ಒಲದ್ರು ಅಂದ್ರ ನಿನಗೆ ಬಂಗಾರ ದೊರೆತೇ ದೊರಿತೈತಿ. ಬಂಗಾರ ಅಂದ್ರ ಈ ಪಾರಮಾರ್ಥದಂತ ಬ್ರಹ್ಮಜ್ಞಾನದ ವಿಚಾರ ದೊರಿತೈತಿ. ಆ ಬ್ರಹ್ಮಜ್ಞಾನದ ವಿಚಾರ ನಿನಗೆ ದೊರೆತು, ಆ ಬ್ರಹ್ಮಜ್ಞಾನವನ್ನು ನೀನು ತಿಳಿದಿ ಅಂದ್ರ, ಆ ತಿಳಿದ ಹೋರಾಟದೊಳಗಂದ್ರೆ ಈ ಜೀವ ಜಗತ್ತನ್ನ ಅವನ್ನೆಲ್ಲವನ್ನ ಸಂಹಾರ ಮಾಡಿ ಆ ಪರಬ್ರಹ್ಮ ಸ್ವರೂಪವೇ ತಾನಂತ ಕುಂತಿ ಅಂದ್ರ ಸಾಕು, ಅದೆಲ್ಲದು ತಾನಾಕತ್ತೆ, ಎಲ್ಲರ ಕೃಪೆನೂ ಅಲ್ಲಿಗೆ ಬರ್ತದ. ನಮಗ್ ಬೇಕಾಗಿರೋದು ಈಗ, ಸತ್ ಮೇಲಲ್ಲ, ಮುಂದೆಂದಿಗೂ ನನಗೇನೋ ಬರ್ತತಿ ಅನ್ನೋದಲ್ಲ. ಈಗ ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ, ಯೌವನ ಇರೋದ್ರೊಳಗೆ ಇದನ್ನ ಸಾರ್ಥಕ ಪಡಿಸಿ ಅಂದಿ ಅಂದ್ರ ಅದನ್ನ ನಿನ್ನ ಮನಸ್ಸು ಯಾವಾಗ ಬಂತು ಅವಾಗ ನೀನ್ ಮುಕ್ತ ಸ್ವರೂಪನ ನೀನ್ ಅಕ್ಕಿ. ಅದನ್ನ ಮುಂದೆ ಯಾವಾಗ ಬಂತು ಏನೋ ಅಂತಂದ್ರ ಇಂಥ ಉದ್ರಿ ಮಾತುಗಳನ್ನು ಮಹಾತ್ಮರು ಒಪ್ಪೋದಿಲ್ಲ.
ಜೀವಿಸಿರುವಾಗ ಭಗವಂತನ ಭಕ್ತಿ ಮಾಡದಿದ್ದವನಿಗೆ ಸತ್ತ ಮೇಲೆ ಮುಕ್ತಿ ಹೇಗಾದೀತೋ? ಜೀವನ ಕರ್ಣ ಅದನ್ನ ನೀನು ಏನು ಮಾಡಿಲ್ಲ ಮಟ್ಟಿಲ್ಲ, ನೀನು ಸತ್ ಮೇಲೆ ನಿನಗೆ ಆತು ಓತು ಬಂತಂತ ಹೇಳ್ತೀಯಲ್ಲೋ, ಅದು ಎಲ್ಲಿದ್ದಾಗ್ತದ? ಆಗೋದಿಲ್ಲ. ಇರಲಿ, ಯಾರು ಹೇಗೆ ನಡೆದುಕೊಳ್ಳುವರು ಹಾಗೆ ಫಲ ಪಡೆದುಕೊಳ್ಳುವರು. ಸಾರಾಂಶ, ಭಗವಂತನ ಭಜನೆ ಮಾಡಲಾರದವನಿಗೆ ಕೊನೆಗೆ ಚಲೋ ಮರಣ ಬಂದರೂ ಉದ್ಧಾರಗತಿ ಇರುವುದಿಲ್ಲ. ನೀನೇನು ಭಗವಂತನ ನಾಮಸ್ಮರಣೆ ಏನು ಮಾಡಿಲ್ಲ, ನನಗೆ ಒಳ್ಳೆ ಸಾವು ಬಂತ್ ನೋಡಪ್ಪ ಅವ್ರಿಗೆ. ಒಬ್ರು ಕೂಡ ಒಂದನೇ ನೀರ್ ಬಿಡಿಸಿ ಹೇಳಲಿಲ್ಲ ಬಿಡು, ಒಬ್ರು ಕೂಡ ಒಂದು ಚೀತು ಅಂತ ಬಯಸಿ ಹೇಳಲಿಲ್ಲ ಬಿಡು, ಶರೀರ ನರಳಾಡ್ಲಿಲ್ಲ ಬಿಡು, ಎಂತ ಜೀವ ನೋಡಪ್ಪ, ಮಕಂದದ್ ಮಕಂದಂಗ ಹೋತ ಅಂತ ಇದನ್ನ ಹೇಳ್ತಿರಲ್ಲ. ಹಿಂಗ ಅದು ಒಳ್ಳೆ ಸಾವು, ಅದು ಪುಣ್ಯದ ಸಾವು. ಇಂಥ ದಿನನ ಹೋಗೈತ್ ನೋಡು, ರಾಮನವಮಿ ದಿನ ಹೋಗೈತ್ ನೋಡು, ಪಾಡ್ಯ ದಿನ ಹೋಗೈತ್ ನೋಡು, ಆ ದಿನ ಹೋಗೈತ್ ನೋಡು, ಈ ದಿನ ಹೋಗೈತ್ ನೋಡು ಅಂತ ಇವನ್ನೆಲ್ಲ ಹೇಳ್ತಿರಲ್ಲ. ಇವು ಎಲ್ಲ ಲೌಕಿಕರ ಮಾತಿವು. ಇದ್ರದ್ದ ನಿನಗೇನು ಮುಕ್ತಿ ಆತೋ ಅದಾತ ಅನ್ನೋದೆಲ್ಲ ಶುದ್ಧ ಸುಳ್ಳು. ಭಕ್ತಿ ಮಾಡದಿದ್ದರೆ ಏನಾಗಿಯೂ ಅಧೋಗತಿಯೂ ತಪ್ಪದು. ನೀನು ಭಕ್ತಿ ಮಾಡ್ಲಿಲ್ಲ, ಆ ಪಾರಮಾರ್ಥ ವಿಚಾರವನ್ನ ತಿಳಿಲಿಲ್ಲ ಅಂದ್ರ ಅದು ಏನಾಗಿಯೋ ಅದೇನಾರಾಗಿರ್ಲಿ, ಅವನ್ ಹೆಂಗಾರ ಸತ್ತಿರ್ಲಿ, ನೀನಂದ್ ಬಂದ್ ಶಿವನ ಬಂದ ಅವನ್ ಹೊತ್ಕೊಂಡ್ ಹೋಗಿ ಕೂಡಲ ಸಂಗಮ ದೇವನ ಅಂತರದಿಲೆ ಕರ್ಕಂದ್ ಹೋಗಿದಾನ ಅಂದ್ರೂ ಕೂಡ ಅದು ಆಗೋದಿಲ್ಲ, ಅದು ಅಧೋಗತಿ ತಪ್ಪದು. ಹೀಗೆ ವಾಸ್ತುಸ್ಥಿತಿ ಹೀಗಿದ್ದದ್ದರಿಂದ ಸಾಧುವು ಜೀವಿಸಿರುವಾಗಲೇ ಸಾರ್ಥಕ ಮಾಡಿಕೊಂಡಿರುವನು. ಶರೀರವು ಕಾರಣಕ್ಕೆ ಹತ್ತಿದ ಅವನದು ಧನ್ಯವು. ಆ ನಿಜವಾದ ಸಾಧುವಾಗಿರ್ತಾನಂದ್ರ, ನಿಜವಾದ ಜ್ಞಾನಿಯಾಗಿರ್ತಕ್ಕಂಥ ಆಗಿದನ ಅಂದ್ರ, ಜೀವಿಸಿರುವಾಗಲೇ ಸಾರ್ಥಕ ಮಾಡಿಕೊಂಡಿರುವನು ಅವನ ಶರೀರ ಧನ್ಯ. ಅಂತ ಶರೀರ ಧನ್ಯ. ನೀವ್ ಹಿಂಗ ನಿದ್ಗಣ್ಣಾಗ ಹೋತು ಹಂಗೋತ್ ಹಿಂಗೋತ್ ಅಂದ್ರ ಶರೀರ ಪುಣ್ಯ ಅಲ್ಲ. ಕೆಲವ್ರು ಎಷ್ಟೋ ಜನ ಗಡ್ಡೆ ಐತಿ ಆಪರೇಷನ್ ಮಾಡ್ಸಿ ಅಂದ್ರ ಬದುಕ್ತಿ ಅಂದ್ರ ಅಪ್ಪ ಶರೀರ ಮುಪ್ಪಾಗದ್ ಬ್ಯಾಡ, ಇದು ಹಿಂಗ ಹೋಗ್ಬಿಡ್ಲಿ ಬಿಡು ಅಂತಿರ್ತಾರ. ಅದ ಆಗೋದಿಲ್ಲ. ಇಲ್ಲಿ ನಮ್ಮ ಸ್ನೇಹಿತರೊಬ್ರು ಅವ್ರ ತಾಯಿ ಹುಷಾರಿರ್ಲಿಲ್ಲ, ಅವ್ರು ಮೇಲ್ವರ್ಗದವ್ರು ಇದ್ರು, ಕೆಳವರ್ಗದವ್ರು ನಮ್ಮ ಸ್ನೇಹಿತರು ಇನ್ನೊಬ್ರು ಹೋಗಿ ರಕ್ತ ಕೊಟ್ಟು ಬಂದ್ರು. ಆಯಮ್ಮ ರಕ್ತ ಕೊಟ್ಟು ಬಂದ್ರು, ಆಸ್ಪತ್ರೆ ಇದ್ದ ಗುಣವಾತು. ಗುಣವಾಗಿ ಹೊರಗ್ ಬಂದ್ಮೇಲೆ ಮತ್ತೆ ಹಿಂಗ ಮಾತಾಡಕರ, ಏ ಮತ್ ಹಿಂಗ ಈತ್ನವಾ ನಮ್ಮ ಫ್ರೆಂಡ ನೋಡಿ ಈತ್ನ ರಕ್ತ ಕೊಟ್ಟದ್ದು ಅಂತ ತೋರಿಸ್ಬಿಟ್ರು. ಆತ ಮೇದಾರ ಆತ.
ಇವನ್ ನನ್ ರಕ್ತ ಕೊಟ್ನ, ನನ್ ಶರೀರದೊಳಗ ಇವ್ರ ರಕ್ತ ಸೇರ್ಕೆಂತ ನಾನ್ ಎಷ್ಟು ಶೀಲವಂತರಾಗಿ ಮಾಡಿದ್ದೆ ಅಂತೇಳಿ ಹಂಗ ಅನ್ನ ನೀರು ಬಿಟ್ಟು ಸತ್ತ ಹೋಗ್ಬಿಡ್ತ ಎಂಬ ನಮ್ಮ ಸ್ನೇಹಿತರ ತಾಯಿ. ಹಿಂಗ ಏನೇನೋ ಕಾರಣದಿಂದ ಶರೀರಕ್ಕ ಹಂಗ ಹಿಂಗ ಅಂತ ನಾವು ತಿಳಿದೀವಂದ್ರ ಅದು ಎಂದಿಗೂ ಶ್ರೇಷ್ಠತೆ ಆಗುವುದಿಲ್ಲ. ಮತ್ತೆ ಯಾವುದು ಶ್ರೇಷ್ಠತೆ ಆಗ್ತದಂದ್ರ ಜೀವಿಸಿರುವಾಗಲೇ, ಬದುಕಿರುವಾಗಲೇ, ಎಲ್ಲವೂ ತಯಾರಿರುವಾಗಲೇ ಅದನ್ನ ಸಾರ್ಥಕ ಮಾಡ್ಕೊಂಡದ್ದು ನಿಜವಾದ ಸಾರ್ಥಕ. ಅವ್ರ ಜನ್ಮ ಸಾರ್ಥಕ, ಅವ್ರ ಶರೀರ ಸಾರ್ಥಕ. ಆ ಶರೀರ ಪಾರಮಾರ್ಥಕ ಬಳಕೆ ಆಗೈತೆ ಅಂದ್ರ ಆ ಶರೀರ ಸಾರ್ಥಕ. ಕೇವಲ ಪ್ರಪಂಚದ ಸುಖಭೋಗದೊಳಗ ಆ ಶರೀರ ಬಿದ್ದು ಒದ್ದಾಡಿ ಅದ್ರಾಗ ಗೋಳಾಡಿ ಹಂಗ ಕಣ್ಮುಚ್ಕೊಂಡ್ ಹಂಗ ಹೋತ್ ನೋಡು ನಾನ್ ನರಳಾಡ್ಲಿಲ್ಲ ಅಂದ್ರ ಅದು ಸಾರ್ಥಕ ಅಲ್ಲ. ನಿಜವಾದ ಸಾರ್ಥಕ ಯಾವ್ದೈತಿ ಅಂದ್ರ ಈ ಪಾರಮಾರ್ಥ ವಿಚಾರವನ್ನ ತಿಳಿದು ಈ ಶರೀರ ಇದ್ದಂಕ್ಲ ಇದ್ರದ ಅಭಿಮಾನವನ್ನ ಬಿಟ್ಟು ಆ ಪರಮಾತ್ಮ ಸ್ವರೂಪ ನಾನು ಅನ್ನೋದು ಎಂದು ಗಟ್ಟಿಗೊಳ್ತ ಅವತ್ತೇ ಆತ ಮುಕ್ತ, ಅದೇ ಜೀವನ್ ಮುಕ್ತ ಸ್ಥಿತಿ, ಸತ್ ಮೇಲೆ ಆಗೋದಲ್ಲ ಅನ್ನೋ ವಿಚಾರವನ್ನ ಇಲ್ಲಿವರೆಗೂ ಇದನ್ನೆಲ್ಲ ತಿಳಿಸ್ತದಾರ. ನಾವಿದ್ರ ಸಾರ ಇಷ್ಟ. ಮುಂದೆ ಯಾವಾಗೋ ನಮಗ್ ಮುಕ್ತ ಆಕತಿ, ಯಾವಾಗೋ ನಮಗ್ ಜ್ಞಾನ ಆಕತಿ, ಮುಂದೆ ಏನೋ ಆಕತಿ ಅನ್ನೋದೆಲ್ಲ ಉದ್ರಿ ಮಾತು. ಈ ಪಾರಮಾರ್ಥದೊಳಗ ಉದ್ರಿ ಇಲ್ಲ, ಎಲ್ಲ ನಗದ ಐತಿ. ಏನು ಬಿತ್ತದವ ಅದು ಬೆಳಿತೈತಿ. ಆ ಬ್ರಹ್ಮವನ್ನ ಬಿತ್ತಿದಂತವ್ರು ಆ ಬ್ರಹ್ಮ ಸ್ವರೂಪವೇ ತಾವಾಗ್ತಾರ ಅನ್ನೋ ವಿಚಾರವನ್ನ ತಿಳಿತೈತಿ. ನಾವಿಲ್ಲಿ ಏನನ ಬಿತ್ತಿ ಏನನ ಮಾಡಕ್ ಹೋಕ್ಕವೆ ಅಂದ್ರ ಆಗೋದಿಲ್ಲ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಹಾಲು ತುಪ್ಪವ ನೆರೆದರೆ ಕಹಿಯಲ್ಲದೆ ಸಿಹಿ ಬಿಡಬಲ್ಲದೆ ಅನ್ನುವಂತೆ ನಾವು ಬೀಜ ಬೇವಿಂದ ಹಾಕಿ ದಿನ ಹಾಲು ತುಪ್ಪ ಬೆಲ್ಲದ ನೀರ್ ಹಾಕಿ ಬೆಲ್ಲದ ಕಟ್ಟೆ ಕಟ್ಟಿದ್ರ ಅದು ಬಿಡದ ಬೇವಿನ ಬೀಜನ. ನೀನ್ ಮಾವಿನ ಬೀಜ ಹಾಕಿ ಹಲಸಿನ ಬೀಜ ಹಾಕಿ ನೀನ್ ಯಾವರ ಚರಂಡಿ ನೀರ್ ಬಿಡೋದಕ್ ಅದು ಕೊಡದ ಸಿಹಿ ಫಲವನ್ನ ಕೊಡ್ತದ. ಹಂಗಾದ್ರಿಂದ ಇಲ್ಲಿ ನಮ್ಮ ಹೃದಯದೊಳಗ ಬ್ರಹ್ಮ ಸ್ವರೂಪ ನಾವು ಒದವಿ ಅನ್ನೋ ವಿಚಾರವನ್ನ ಬೀಜವನ್ನ ಕೆಂದಾಗ ಅದೇ ಫಲ ನಮಗ್ ಬರ್ತದೆ ಅನ್ನೋ ವಿಚಾರವನ್ನ ಇಲ್ಲಿ ತಿಳಿಸ್ತಾರಪ್ಪಾಜಿ. ಎಲ್ಲರಿಗೂ ಶರಣು ಶರಣಾರ್ಥಿ ಅಪ್ಪಾಜಿ. ಉಳಿದ ಭಾಗವನ್ನ ಮತ್ತೆ ನಾಳೆ ನೋಡೋಣ್ರಪ್ಪ. ಇದ್ರ ಬಗ್ಗೆ ಒಂದೆರಡು ಮಾತಾಡೋರಾದ್ರ ಇನ್ನು.